GanakaRanga ಸಂಸ್ಥೆ Dharwad ಹಾಗೂ ವಚನ ಮಂದಾರ ತುಮಕೂರು ಇವರು ಆಯೋಜಿಸಿರುವ ಲೇಖನ ಸ್ಪರ್ಧೆ ಗಣಕರಂಗ ಬಸವ ಜಯಂತಿ ಲೇಖನ ಸ್ಪರ್ಧೆ 2025. ಶೀರ್ಷಿಕೆ: ಕೃಷಿ ಸಂಸ್ಕೃತಿ ವಿಶ್ವದ ಶ್ರೇಷ್ಠ ಸಂಸ್ಕೃತಿ. ನಾನು ಬಸವರಾಜ್ ತೋಟಗೇರ್, ನಿವೃತ್ತ ಬ್ಯಾಂಕ್ ಮ್ಯಾನೇಜರ್, ಗದಗ. ಭಾರತವು ಕೃಷಿ ಪ್ರಧಾನವಾದ ರಾಷ್ಟ್ರ. ನಮ್ಮದು ಕೃಷಿ ಸಂಸ್ಕೃತಿ. ಬಸವ ಯುಗದ ಆದಿಯಲ್ಲಿ ಕೃಷಿಕರು ಕೃಷಿಗೆ ಬೇಕಾದ ಸೇವೆ ಮಾಡುವವರು ಮತ್ತು ಕೃಷಿಗೆ ಬೇಕಾಗುವ ಪರಿಕರಗಳನ್ನು ತಯಾರಿಸುವ ಬಡಿಗ, ಕಮ್ಮಾರ ಮೊದಲಾದ ಕುಶಲಕರ್ಮಿಗಳ ದುಡಿಯುವ ವರ್ಗ 80%ರಷ್ಟಿದ್ದರೂ 70%ರಷ್ಟಿದ್ದ ಯಾವ ಉತ್ಪಾದನೆಯನ್ನೂ ಮಾಡದ ಮೇಲ್ವರ್ಗ ದುಡಿಯುವ ವರ್ಗದ ಶ್ರಮದ ಫಲವನ್ನು ಅನುಭವಿಸುತ್ತಾ ದುಡಿಯುವ ವರ್ಗದಲ್ಲಿ ಒಡೆಯ, ಆಳು, ಜಾತಿ, ಕುಲ, ವರ್ಗ, ಲಿಂಗ ಭೇದಗಳಿಂದ ಒಡೆದು ಆಳುತ್ತಾ ನಯವಂಚನೆಯಿಂದ ಶೋಷಣೆ ಮಾಡುತ್ತಾ ವೈಭೋಗದ ಜೀವನ ನಡೆಸುತ್ತಿದ್ದರೆ, ದುಡಿಯುವ ವರ್ಗ ಶೋಷಣೆಯಿಂದಾಗಿ ಕನಿಷ್ಠ ಸೌಲಭ್ಯಗಳೊಂದಿಗೆ ಜಡತೆಯಿಂದ ನಿಶ್ಚೇಷ್ಟಿತವಾಗಿದ್ದ ಸ್ಥಿತಿ ಕಂಡು ಮಹಾಮಾನವತಾವಾದಿ ಬಸವಣ್ಣನವರು ಸಾಮಾಜಿಕ ನೆಲೆಯಲ್ಲಿನ ಆರ್ಥಿಕ ಅಸಮಾನತೆ ಹಾಗೂ ಉಳಿದ ತಾರತಮ್ಯಗಳನ್ನು ಕಿತ್ತೊಗೆಯಲು ಜನಪರವಾದ ವಿಶಿಷ್ಟ ಯೋಚನೆ ಹಾಗೂ ಯೋಜನೆಗಳಿಂದ ಇಡೀ ಸ್ಥಗಿತ ಸಮಾಜಕ್ಕೆ ಚೈತನ್ಯವನ್ನು ತುಂಬುವ ಪ್ರಗತಿಪರ ಸಸಿಯನ್ನು ನೆಟ್ಟು ಒಡೆಯ, ಆಳು, ವರ್ಣ, ವರ್ಗ, ಜಾತಿ, ಲಿಂಗಭೇದ ಮೊದಲಾದ ಕಳೆಯನ್ನು ಕಿತ್ತು ಕಾಯಕ, ದಾಸೋಹ ಹಾಗೂ ಶಿವನಿಧಿ ಎಂಬ ನೀರು ಗೊಬ್ಬರ ಉಣಿಸಿ ಉತ್ತಮ ಪರಿಸರದಲ್ಲಿ ಹೆಮ್ಮರವಾಗಿ ಬೆಳೆಸಿ ಹೊಸ ಸಾಮಾಜಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಆಂದೋಲನದ ನೇತಾರರಾದ ಬಸವಣ್ಣನವರು ಪ್ರಭುದೇವರು ಹೇಳಿದಂತೆ ಕಲ್ಯಾಣ ಪಟ್ಟಣವನ್ನು ಕೈಲಾಸವನ್ನಾಗಿ ಮಾಡಿದರು. ಮರ್ತ್ಯಲೋಕ ಶಿವಲೋಕವೆರಡಕ್ಕೂ ನಿಚ್ಚಣಿಗೆಯಾದರೆಂಬುದು ಮಹತ್ವದ್ದಾಗಿದೆ. ಜನ ಸುಲಿಗೆಯ ತಾಣವಾದ ಮಠ ಮಂದಿರಗಳಿಗೆ ಹೋಗದಂತೆ ತನ್ನ ಅರುಹಿನ ಕುರುಹಾದ ಲಿಂಗವನ್ನೇ ಕೈಯಲ್ಲಿ ಕೊಟ್ಟು ದೇಹವನ್ನೇ ದೇವಾಲಯವಾಗಿಸಿ ಇಹ ಪರಗಳನ್ನು ಕೂಡಿಸುವ, ಲಿಂಗವನ್ನು ಪೂಜಿಸಿ ಜೀವ ದೇವನಾಗುವುದನ್ನು ಹೇಳಿಕೊಡುವ ಹಾಗೂ ಎಲ್ಲ ಭೇದಗಳನ್ನು ತೊರೆದು ಎಲ್ಲರನ್ನೂ ಒಂದುಗೂಡಿಸುವ ಸಮ ಸಮಾಜದ ಶರಣ ಸಂಕುಲವನ್ನು ನಿರ್ಮಿಸಿ ಆತ್ಮವಿಶ್ವಾಸದಿಂದ ತಲೆಯೆತ್ತಿ ಬಾಳುವ ಸತ್ಯ ಜೀವನ ನಡೆಸುವ ಕಾಯಕ ಸಿದ್ಧಾಂತದ ಶರಣ ಸಂಕುಲವನ್ನು ನಿರ್ಮಿಸಿದ್ದು ಐತಿಹಾಸಿಕ ಸಾಧನೆಯಾಗಿದೆ. ನಮ್ಮ ದೇಶದ ಕೃಷಿ ಸಂಸ್ಕೃತಿ ಅತ್ಯಂತ ಉತ್ಕೃಷ್ಟವಾದುದು. ಸರ್ವರನ್ನು ಸಮನಾಗಿ ಕಂಡು ಹಂಚಿ ತಿನ್ನುವ ಉದಾತ್ತ ಮೌಲ್ಯಗಳನ್ನು ಹೊಂದಿದ ಕೃಷಿ ಸಂಸ್ಕೃತಿ. ಅರ್ಧದಷ್ಟು ಜನ ನೇರವಾಗಿ ಕೃಷಿಯಲ್ಲಿ ತೊಡಗಿಸಿಕೊಂಡರೆ, ಇನ್ನುಳಿದವರು ಕೃಷಿಗೆ ಬೇಕಾದ ಸೇವೆ ಹಾಗೂ ಕೃಷಿಯ ಪರಿಕರಗಳನ್ನು ತಯಾರಿಸುವ ವೃತ್ತಿಯಲ್ಲಿ ತೊಡಗಿಸಿಕೊಂಡವರು. ಕೃಷಿಗೆ ಬೇಕಾದ ಸೇವೆ ಹಾಗೂ ಕೃಷಿಯ ಪರಿಕರ ತಯಾರಿಸುವ ಕಾಯಕ ಯೋಗಿಗಳಿಗೆ ಬಸವಣ್ಣನವರು ಆಯಗಾರರೆಂದು ಕರೆದು ಅವರ ಕಾಯಕಕ್ಕೆ ದೈವತ್ವದ ಸ್ಥಾನವನ್ನು ನೀಡಿದ್ದಾರೆ. ಆಯ ಎಂದರೆ ಕೃಷಿಯಿಂದ ಬಂದ ಆದಾಯ ಅಥವಾ ಭೂಮಿಯಿಂದ ಬಂದ ಲಾಭ. ವರ್ಷವಿಡೀ ಕೃಷಿಗೆ ಬೇಕಾದ ಸೇವೆ ಸಲ್ಲಿಸಿದ ಕ್ಷೌರಿಕ, ನಾವಿಕ ಮೊದಲಾದವರನ್ನು, ಕೃಷಿ ಪರಿಕರಗಳನ್ನು ತಯಾರಿಸುವ ಬಡಿಗ, ಕಮ್ಮಾರ, ಚಮ್ಮಾರ ಮೊದಲಾದವರಿಗೆ ರೈತ ರಾಶಿ ಮಾಡಿದಾಗ ಮೊದಲು ಒಂದು ಭಾಗ ಆಯಗಾರರಿಗೆ ಕೊಟ್ಟು ಉಳಿದದನ್ನು ಒಯ್ಯುತ್ತಾರೆ. ಆಯ ತೆಗೆದುಕೊಳ್ಳುವವರಿಗೆ ಆಯಗಾರ ಎನ್ನುತ್ತಾರೆ. ಇವರನ್ನು ಉತ್ತರ ಕರ್ನಾಟಕದಲ್ಲಿ ಬಾರಾಬುಲತಿ, ಹಳೆಯ ಮೈಸೂರು ಭಾಗದಲ್ಲಿ ಅಡದೆಯವರು, ಹೀಗೆ ಬೇರೆ ಬೇರೆ ಭಾಗಗಳಲ್ಲಿ ಆಯಗಾರರಿಗೆ ಬೇರೆ ಬೇರೆ ಹೆಸರಿನಿಂದ ಕರೆಯುತ್ತಾರೆ. ಆಯ ನೀಡುವವರನ್ನು ಆಯದ ಕುಳ ಅಥವಾ ವತನದಾರರೆಂದು ಕರೆಯುತ್ತಾರೆ. ಆಯಗಾರರು ತಮ್ಮ ತಮ್ಮ ಕರ್ತವ್ಯಗಳನ್ನು ನಿಷ್ಠೆಯಿಂದ ನಿರ್ವಹಿಸುತ್ತಾರೆ. ಇವರಲ್ಲಿ ಪರಸ್ಪರ ಅವಲಂಬನೆ, ಕರ್ತವ್ಯವೇ ದೇವರು ಎನ್ನುವ ತತ್ವ ನಂಬಿಕೆಗಳು ಆಯಗಾರರ ಸಿದ್ಧಾಂತಗಳಾಗಿವೆ. ಆಯಗಾರರನ್ನು ಕೂಲಿ ಕಾರ್ಮಿಕರನ್ನಾಗಿ ಮಾಡಿ ಗ್ರಾಮೀಣ ಜನ ಎಂದೂ ನಡೆಸಿಕೊಂಡಿಲ್ಲ. ಶರಣರ ಸಂಸ್ಕೃತಿಯ ತಳಹದಿಯೇ ಕಾಯಕ. ಎಲ್ಲ ಕಾಯಕಗಳಿಗೂ ಗೌರವದ ಸ್ಥಾನಗಳಿದ್ದವು. ತಮ್ಮದೇ ಹೊಲವಿದ್ದ ಆಯಗಾರರು ರಾಶಿ ಮಾಡುವಾಗ ಕೊಡುವ ಸ್ಥಾನದಲ್ಲಿ ನಿಲ್ಲುತ್ತಾರೆ. ಈ ಸಂದರ್ಭದಲ್ಲಿ ಕೊಡುತ್ತೇನೆ ಎಂಬ ಅಹಂಕಾರವಿರದೆ ಹಂಚಿ ತಿನ್ನುವ ಸಹಕಾರ ತತ್ವ ಪ್ರಧಾನವಾಗಿರುತ್ತದೆ. ಇದು ವಿಶಿಷ್ಟವಾದ ಕೃಷಿ ಸಂಸ್ಕೃತಿ. ಆಯಗಾರರು ಒಬ್ಬರಿಗೊಬ್ಬರು ಅವಲಂಬಿತವಾಗಿರುತ್ತಾರೆ. ಕುಂಬಾರನಿಗೆ ತಿದಿ ಬೇಕು, ಅದಕ್ಕಾಗಿ ಆತ ಮಾದಿಗನ ಮೇಲೆ ಅವಲಂಬಿತನಾಗಿರುತ್ತಾನೆ. ಮಾದಿಗನಿಗೆ ರೆಂಪಿಗೆ ಹಾಗೂ ಉಳಿ ಬೇಕು, ಆಗ ಆತ ಕಂಬಾರನ ಮೇಲೆ ಅವಲಂಬಿತನಾಗಿರುತ್ತಾನೆ. ಕೃಷಿಕರು ಆಯಗಾರರ ಮೇಲೆ, ಆಯಗಾರರು ಕೃಷಿಕರ ಮೇಲೆ ಅವಲಂಬಿತರಾಗಿರುತ್ತಾರೆ.
ಊರಿನ ಬಡವರ ಮನೆಯಲ್ಲಿ ಮದುವೆ ಇತರ ಸಮಾರಂಭವಾದರೆ ಊರಿನ ಜನ ಹೊರಗಿನಿಂದ ಬಂದ ಜನರೆಲ್ಲರೂ ಊಟ ಮಾಡಿದ ಮೇಲೆ ಉಳಿದರೆ ಊಟ ಮಾಡುತ್ತಾರೆ. ಇಲ್ಲದಿದ್ದರೆ ಯಾವ ಕೊರತೆಯಾಗದಂತೆ ಮನೆಯಿಂದ ತಂದಾದರೂ ಮಾಡಿ ಮನೆಗೆ ಹೋಗಿ ಊಟ ಮಾಡುತ್ತಿದ್ದರು. ಕೊರತೆಯಾದರೆ ಮನೆಯವರ ಮರ್ಯಾದೆ ಅಲ್ಲ, ಊರ ಮರ್ಯಾದೆ ಹೋಗುತ್ತದೆ ಎನ್ನುತ್ತಿದ್ದರು. ಇದು ಊರವರೆಲ್ಲ ಒಂದೇ ಎಂಬ ಉದಾತ್ತ ಭಾವನೆ. ಹೀಗೆ ಎಲ್ಲರೂ ಒಂದಾಗಿ ಚೆಂದಾಗಿ ಬಾಳ್ತಾರೆ. ಇದೇ ಹಳ್ಳಿಯ ಶರಣರ ಕೃಷಿ ಸಂಸ್ಕೃತಿ. ಬಸವಾದಿ ಶರಣರ ವಚನಗಳು ಸಾರ್ವಕಾಲಿಕ ಜೀವನ ಮೌಲ್ಯಗಳನ್ನು ಅಳವಡಿಸಿಕೊಂಡು ಜನ ಬದುಕಬೇಕೆಂಬ ಘನ ಉದ್ದೇಶವನ್ನು ಆದರ್ಶವಾಗಿ ಇಟ್ಟುಕೊಂಡು ದೇವವಾಣಿ ಜನವಾಣಿಯಾಗುವುದು ಅಸಾಧ್ಯವಾದಾಗ ಜನವಾಣಿಯನ್ನೇ ದೇವವಾಣಿಯ ಮಟ್ಟಕ್ಕೇರಿಸಿ ಎಲ್ಲರಿಗೂ ಸರಳ ಭಾಷೆಯಲ್ಲಿ ವಚನಗಳನ್ನು ರಚಿಸಿದ್ದು ಒಂದು ಪವಾಡವೇ ಸರಿ. ಆಯಗಾರರ ವೃತ್ತಿ ಕೌಶಲ್ಯಗಳು ಪೀಳಿಗೆಯಿಂದ ಪೀಳಿಗೆಗೆ ವರ್ಗವಾಗುವಂತಹವು. ವೈವಿಧ್ಯಮಯವಾದ ಆಯಗಾರರ ಕುಲಕಸಬುಗಳಿಗೆ ಈಗ ಮೊದಲಿನ ಸ್ಥಾನಮಾನ ಇಲ್ಲದಿದ್ದರೂ ಸಂಪೂರ್ಣ ನಶಿಸಿ ಹೋಗದೆ ಇಂದಿಗೂ ತಮ್ಮ ಅಸ್ತಿತ್ವ ಉಳಿಸಿಕೊಂಡಿವೆ. ಮಾಡುವ ಕಾಯಕದಿಂದಲೇ ಬಡಗಿ, ಕಮ್ಮಾರ, ನೇಕಾರ, ಅಕ್ಕಸಾಲಿಗ, ಗಾಣಿಗ ಹಲವಾರು ವೃತ್ತಿಕಾರರನ್ನು ಇವತ್ತಿಗೂ ಕಾಣಬಹುದು. ಆದರೆ ಕಾಲದ ಸ್ಥಿತ್ಯಂತರದಿಂದಾಗಿ ಅವುಗಳ ಮಹತ್ವ ಮಸುಕಾಗಿದೆ. ಅಮೆರಿಕದ ಪ್ರಖ್ಯಾತ ಲೇಖಕ ಮಾರ್ಕ್ ಟ್ವೇನರ್ ಹೇಳುತ್ತಾರೆ, ರೈತರ ಆದಾಯಕ್ಕೆ ಕೈ ಜೋಡಿಸುವ ಒಟ್ಟು 99ಕ್ಕೂ ಹೆಚ್ಚು ಆಯಗಾರರನ್ನು ಒಟ್ಟುಗೂಡಿಸಿ ಕೃಷಿ ಪ್ರಧಾನವಾದ ಸದೃಢ ಆರ್ಥಿಕ ಸಮಾಜವನ್ನು ಕಟ್ಟಿ ಬೆಳೆಸಿದಂತೆ ದೃಷ್ಟಾಂತ ನಮ್ಮ ಕಣ್ಣ ಮುಂದೆ ಬಂದು ನಿಲ್ಲುತ್ತದೆ ಎಂದು ಹೇಳಿದ್ದಾರೆ. ಅಲ್ಲದೆ ಟ್ವೇನರರು ಭಾರತವು ಮಾನವನ ನಾಗರಿಕತೆಯ ತೊಟ್ಟಿಲು, ಭಾಷೆಯ ಜನ್ಮಸ್ಥಳ, ಇತಿಹಾಸಕ್ಕೆ ಜನ್ಮ ನೀಡಿದ ತಾಯಿ, ದಂತ ಕಥೆಗಳ ಅಜ್ಜಿ, ಪರಂಪರೆ ಮತ್ತು ಸಂಸ್ಕೃತಿಯ ಮುತ್ತಜ್ಜಿ, ಪ್ರಪಂಚದ ಎಲ್ಲ ಮೌಲ್ಯಗಳನ್ನು ಹಾಗೂ ಕಲಾತ್ಮಕ ವಸ್ತುಗಳನ್ನು ತನ್ನಲ್ಲಿ ಅಡಗಿಸಿಕೊಂಡು ಜಗತ್ತಿಗೆ ಬೆಳಕನ್ನು ಕೊಡುತ್ತಿರುವ ದೇಶ ಎಂದು ಹೇಳಿದ್ದಾರೆ. ಭಾರತೀಯರ ಸಾಮಾಜಿಕ ಜೀವನದಲ್ಲಿ ರೈತ ಆಯಗಾರರ ಪರಿಕಲ್ಪನೆಯೇ ಅತ್ಯದ್ಭುತವಾದುದು. ರೈತ ದಿನನಿತ್ಯ ಬೇಕಾಗುವ ಕಾಳು ಕಡಿ ಕಾಯಿಪಲ್ಯ ಬೆಳೆದರೆ ಅವುಗಳನ್ನು ಎಲ್ಲ ಆಯಗಾರರೊಂದಿಗೆ ಹಂಚಿಕೊಳ್ಳುವುದು, ಆಯಗಾರರು ಮತ್ತು ಕೃಷಿ ಚಟುವಟಿಕೆಗಳಿಗೆ ನೆರವಾಗುವವರು, ರೈತನಿಗೆ ಸಹಕಾರಿಯಾಗಿ ನಿಲ್ಲುವುದು, ಕೃಷಿಯ ಬಿಡುವಿನ ವೇಳೆಯಲ್ಲಿ ಎಲ್ಲರೂ ಒಂದಾಗಿ ಜಾತ್ರೆ, ಹಬ್ಬ, ಹರಿದಿನಗಳನ್ನು ಯಾವುದೇ ಧರ್ಮದ ಹಬ್ಬವಿದ್ದರೂ ಎಲ್ಲರೂ ಕೂಡಿ ಮಾಡುವ ಪರಿಪಾಠವಿದ್ದಿತ್ತು ಹಳ್ಳಿಯ ಸಂಸ್ಕೃತಿ. ಯಾರಿಗೆ ಯಾವುದೇ ತೊಂದರೆ ಬಂದರೂ ಆ ತೊಂದರೆ ತನ್ನದೇ ಎನ್ನುವಂತೆ ನಿವಾರಿಸುವ ವಿಶಾಲ ಹೃದಯವಂತರಾಗಿದ್ದರು. ನಾನು ಹೈಸ್ಕೂಲ್ನಲ್ಲಿ ಓದುವಾಗ ನಡೆದ ಒಂದು ಘಟನೆ. ನಮ್ಮ ಪಕ್ಕದ ಹಳ್ಳಿ ಲಕ್ಮಾಪುರ್ ಹೊಳೆಯ ದಂಡೆಯ ಮೇಲಿತ್ತು. ಆ ವರ್ಷ ವಿಪರೀತ ಮಳೆಯಾಗಿ ಹೊಳೆ ತುಂಬಿ ಊರೆಲ್ಲ ಜಲಾವೃತವಾಗಿತ್ತು. ಆ ಊರಲ್ಲಿ 100ಕ್ಕೂ ಹೆಚ್ಚು ಜನ ವಾಸಿಸುವ ಒಂದು ಕುಟುಂಬವಿತ್ತು. ಆಗ ಅವರು ಊರು ಬಿಡಬೇಕಾದರೆ ನಮ್ಮ ಹಳ್ಳಿಯಲ್ಲಿ 5 ಶ್ರೀಮಂತ ಕುಟುಂಬಗಳು ಹಾಗೂ ಸಮೀಪದ ಹಳ್ಳಿಗಳಲ್ಲಿ ಶ್ರೀಮಂತರ ಮನೆಗಳಲ್ಲಿ ದನ ಕರಗಳು ಮತ್ತು ಜನರು ಅವರವರ ಶಕ್ತ್ಯಾನುಸಾರ 3-4 ದನಗಳು, 3-4 ಜನರು ಹೊಳೆ ಕಡಿಮೆಯಾಗುವವರೆಗೆ ಸುಮಾರು ಒಂದು ತಿಂಗಳವರೆಗೆ ಆಶ್ರಯ ನೀಡಿದ್ದು ಇಂದಿನ ಜನ ಊಹಿಸಲು ಸಾಧ್ಯವಿಲ್ಲ. ನಮ್ಮೂರಲ್ಲಿ ಕೇವಲ 2 ಮುಸಲ್ಮಾನರ ಮನೆಗಳು ಇದ್ದವು. ಅವರು ಆಲೆ ಹಬ್ಬವನ್ನು ಹಿಂದೂಗಳೆಲ್ಲ ಸೇರಿ ಅದ್ಧೂರಿಯಾಗಿ ಆಚರಿಸುವುದಲ್ಲದೆ ಹಿಂದೂಗಳೆಲ್ಲರ ಮನೆಯಲ್ಲಿ ಚೊಂಗ್ಯಾವನ್ನು ಮಾಡುತ್ತಿದ್ದರು ಮತ್ತು ಸಕ್ಕರೆಯನ್ನು ಓದಿಸುತ್ತಿದ್ದರು. ಅಂದು ಹಳ್ಳಿಗಳು ಒಂದು ಸ್ವತಂತ್ರವಾದ ವ್ಯಾಪಾರ ಘಟಕಗಳಂತೆ ಇದ್ದವಲ್ಲದೆ ಒಂದೇ ಜನಾಂಗದವರು ವಾಸಿಸುವಂತಹ ವಿಶ್ವ ಮಾನವ ಕುಟುಂಬಗಳಂತಿದ್ದವು. ನಾವು ಅಂದು ಅಂತಹ ಹಳ್ಳಿಯವರಾಗಿದ್ದೆವು ಎಂಬುದೇ ಹೆಮ್ಮೆಯ ವಿಷಯ. ಇದು ಅಂದಿನ ಹಳ್ಳಿಗಳ ವಿಶಿಷ್ಟ ಸಂಸ್ಕೃತಿ, ವಿಶಿಷ್ಟ ಕೃಷಿ ಸಂಸ್ಕೃತಿಯಾಗಿತ್ತು. ಇದೇ ಬಸವಾದಿ ಶರಣರು ಹಾಕಿಕೊಟ್ಟ ಅದ್ಭುತವಾದ ಕೃಷಿ ಸಂಸ್ಕೃತಿಯಾಗಿತ್ತು. ಕೃಷಿ ಸಂಸ್ಕೃತಿಯ ಬಿಂಬಿಸುವ ಕೆಲವು ಬಸವಾದಿ ಶರಣರ ವಚನ. ನಾನು ಆರಂಭವ ಮಾಡುವೆನಯ್ಯ ಗುರುಪೂಜೆಗೆಂದು, ನಾನು ವ್ಯವಹಾರವ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು, ನಾನು ಪರಸೇವೆಯ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು, ನಾನಾವ ಕರ್ಮಗಳ ಮಾಡಿದೊಡೆಯು ಆ ಕರ್ಮ ಫಲಭೋಗಗಳ ನೀ ಕೊಡುವೆ ಎಂಬುದ ನಾ ಬಲ್ಲೆನು. ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದು ಕ್ರಿಯೆ ಮಾಡೆನು, ನಿಮ್ಮ ಸೊಮ್ಮು ನಿಮಗೆ ಸಲ್ಲಿಸುವೆನು, ನಿಮ್ಮಾಣೆ ಕೂಡಲ ಸಂಗಮ ದೇವ. ಇದು ಕಾಯಕ ತತ್ವವನ್ನು ವಿವರಿಸುವ ಬಸವಣ್ಣನವರ ವಚನವಾಗಿದೆ. ಆರಂಭ ಎಂದರೆ ಕೃಷಿ. ನಾನು ಕೃಷಿಯಾಗಲಿ, ವ್ಯಾಪಾರವಾಗಲಿ ಅಥವಾ ನೌಕರಿಯಾಗಲಿ ಯಾವುದೇ ಸತ್ಯ ಶುದ್ಧವಾದ ಕಾಯಕವನ್ನಾಗಲಿ ಪ್ರಾಮಾಣಿಕವಾಗಿ ಮಾಡಿ ಕಾಯಕಕ್ಕೆ ತಕ್ಕಷ್ಟು ಪ್ರತಿಫಲವನ್ನು ಪಡೆದು ಹಿತಮಿತವಾಗಿ ಬಳಸಿ ಉಳಿದುದನ್ನು ದಾಸೋಹಕ್ಕಾಗಿ ಅರ್ಪಿಸುತ್ತೇನೆ. ಇದೇ ಬಸವಾದಿ ಶರಣರ ಕಾಯಕ ತತ್ವವಾಗಿದೆ. ಇಲ್ಲಿ ನಿಮ್ಮ ಸೊಮ್ಮು ನಿಮಗೆ ಸಲ್ಲಿಸುವನು ಎಂದರೆ ಕಾಯಕದ ಪ್ರತಿಫಲವನ್ನು ನೀ ಕೊಟ್ಟ ಪ್ರಸಾದವೆಂದು ಸ್ವೀಕರಿಸಿ ಉಳಿದುದನ್ನು ದಾಸೋಹಕ್ಕಾಗಿ ಸಮಾಜದ ಶಿವನಿಧಿಗೆ ಅರ್ಪಿಸುತ್ತೇನೆ ಎಂಬುದನ್ನು ಹೇಳಿದ್ದಾರೆ.
ಇಲ್ಲಿ ಇನ್ನೊಂದು ಮಹತ್ವಪೂರ್ಣವಾದ ಅಂಶವೆಂದರೆ ಶರಣರು ಇಂದಿಂಗೆ ನಾಳಿಂಗೆ ಎನ್ನುವ ಸಂಗ್ರಹ ಬುದ್ಧಿಯನ್ನು ತಿರಸ್ಕರಿಸಿದ್ದು ಅತ್ಯಂತ ವಿಶಿಷ್ಟ ಸಂಸ್ಕೃತಿಯಾಗಿದೆ. ಇದು ಬಸವಾದಿ ಶರಣರ ಕೃಷಿ ಕಾಯಕದ ಸಂಸ್ಕೃತಿಯಾಗಿದೆ. ತನುವ ತೋಂಟವ ಮಾಡಿ, ಮನವ ಗುದ್ದಲಿ ಮಾಡಿ, ಅಗೆದು ಕಳೆದನಯ್ಯ ಭ್ರಾಂತಿಯ ಬೇರ, ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ, ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹಸನಗೆಡಿಸಿಹರೆಂದು ಸಮತೆ ಸೈರಣೆ ಎಂಬ ಬೇಲಿಯಲಿಕ್ಕಿ ಆವಾಗಲೂ ಈ ತೋಟದಲ್ಲಿ ಜಾಗರೂಕದಿದ್ದು ಸಸಿಯ ಸಲಹಿದನು ಕಾಣ ಗುಹೇಶ್ವರ. ಈ ವಚನದಲ್ಲಿ ಪ್ರಭುದೇವರು ಬಾಹ್ಯ ತೋಟ ಮಾಡುವ ಕಲೆಯಲ್ಲಿ ನಿಷ್ಣಾತನಾದ ಗೊಗ್ಗಯ್ಯನಿಗೆ ಅಂತರಂಗದ ತೋಟ ಮಾಡುವ ರೀತಿಯನ್ನು ಹೇಳಿದ್ದಾರೆ. ಯಾವ ಕೆಲಸವಾದರೂ ಮನಸ್ಸೇ ಕಾರಣ. ಆದ್ದರಿಂದ ಆ ಮನಸ್ಸೆಂಬ ಗುದ್ದಲಿಯಿಂದ ಅಗೆದು ಭ್ರಾಂತಿ ಎಂಬ ಬೇರುಗಳನ್ನು, ಅಂದರೆ ಪರಮ ಸತ್ಯದ ದಾರಿಗೆ ಅಡ್ಡಿಪಡಿಸುವ ವಿಚಾರಗಳನ್ನು ಬೇರು ಸಹಿತ ಕಿತ್ತೊಗೆದು ಸಂಸಾರದ ಮೋಹವೆಂಬ ಹೆಂಟೆಯನ್ನು ಒಡೆದು ಮತ್ತೆಂದೂ ಮೋಹಾದಿ ಗುಣಗಳು ಆವರಿಸದಂತೆ ಬ್ರಹ್ಮ ಬೀಜ ಎಂಬ ಸುವಿಚಾರ ಸುಜ್ಞಾನವನ್ನು ಬಿತ್ತಿ ನೀರು ಉಣಿಸುವುದು ಎಂದರೆ ಸುಷುಮ್ನ ನಾಡಿಯ ಮೂಲಕ ಪ್ರಾಣವಾಯುವನ್ನು ಹರಿಸಿ ಕುಂಡಲಿನಿ ಶಕ್ತಿಯನ್ನು ಬ್ರಹ್ಮರಂಧ್ರಕ್ಕೆ ಏರಿಸಿದಾಗ ನಾವು ಆನಂದ ಸಾಗರದಲ್ಲಿ ಓಲಾಡುತ್ತೇವೆ. ಬೌದ್ಧಿಕ ಸಸಿಗೆ ನೀರು ಹಾಕಿ ಹುಲಸಾಗಿ ಬೆಳೆಸುವುದರ ಜೊತೆಗೆ ಈ ಸಸಿಯನ್ನು ಐದು ಪಂಚೇಂದ್ರಿಯಗಳು ಎಂಬ ಎತ್ತುಗಳು ಹಾಳು ಮಾಡದಂತೆ ಸಮತೆ ಹಾಗೂ ಸೈರಣೆಯಿಂದ ಜೋಪಾನ ಮಾಡುತ್ತಾ ಕಾಳಜಿ ವಹಿಸಿ ಸುಂದರವಾದ ಅಂತರಂಗದ ತೋಟವನ್ನು ಮಾಡಬೇಕೆಂಬುದು ಪ್ರಭುದೇವರು ಉತ್ತಮವಾಗಿ ಕೃಷಿ ಸಂಸ್ಕೃತಿಯನ್ನು ತಿಳಿಸಿದ್ದಾರೆ. ಕೃಷಿ ತೆರಿಗೆಯನ್ನು ಪ್ರಾಮಾಣಿಕವಾಗಿ ಕಟ್ಟಿದರೂ ಹೆಚ್ಚಿನ ತೆರಿಗೆಗೆ ಪೀಡಿಸಿದಾಗ ಪ್ರತಿಭಟಿಸಿದ ಒಕ್ಕಲಿಗ ಮುದ್ದಣ್ಣನ ವಚನ. ಮೂರಡಿ ಮಣ್ಣಿಗೆ ಆರು ಹೊನ್ನ ತೆತ್ತು ಮೀರಿ ಹದಿಕೆಯ ಬೇಡನೆಂದು ಈ ಗ್ರಾಮದವರ ಮುಂದಿಟ್ಟು ಮೀರಲಿಲ್ಲ ಎಂದು ಪಟ್ಟಿಯ ಕೊಟ್ಟು ಮತ್ತೂರು ಕೂಡಿ ಹದಿಕೆಯ ಬೇಡಿದಡೆ ನಾ ಕೊಡಲಿಲ್ಲ, ನೀ ಕೊಟ್ಟ ಪಟ್ಟೆ ನಡುಮನೆಯ ಐದು ಕಾಲ ನೆಲಹಿನಲ್ಲಿ ಕಟ್ಟಿಯದೇ ಕೋ, ನೀ ತಪ್ಪಿದಡೆ ನಿನಗೆ ಹೇಳುವ ಒಡೆಯರುಂಟೆ, ನಾನೊಕ್ಕಲು ನೀನೊಡೆಯ, ಮೀರಿ ಕೊಂಡಿಹೆನೆಂದೊಡೆ ಮುನ್ನವೇ ಸಿದ್ಧ್ಯಾಯ ನೆರೆಗೆ ನಾನೊಳಗು. ಗುತ್ತಿಗೆಗಾರಂಗೆ ಮತ್ತೆ ಕಳವುಂಟೆ ಇನ್ನು ಕೊಟ್ಟೆನಾದೊಡೆ ಎನ್ನ ಹಟ್ಟಿ ಕೊಟ್ಟಿಗೆಯೊಡೆಯ ಕಾಮ ಭೀಮ ಜೀವಧನದಾಣೆ. ಕೃಷಿ ಕಾಯಕದ ಶರಣರಾದ ಏಲೇಶ ಕೇತಯ್ಯ, ಇಳಿಹಾಳ ಬೊಮ್ಮಯ್ಯ, ಕೀಲಾರದ ಭೀಮಣ್ಣ, ಒಕ್ಕಲಿಗ ಮುದ್ದಣ್ಣ ಮುಂತಾದ ಕೃಷಿ ಕಾಯಕದ ಶರಣರು ಕೃಷಿಯೇ ಜೀವವೆಂದು ಭಾವಿಸಿ ಬದುಕಿದವರು. ಶರಣರೆಲ್ಲ ರಾಜಾಜ್ಞೆಯಂತೆ ಯೋಗ್ಯ ತೆರಿಗೆಯನ್ನು ಕಟ್ಟುವುದು ಕರ್ತವ್ಯವೆಂದು ಪ್ರಾಮಾಣಿಕವಾಗಿ ಕಟ್ಟುತ್ತಾ ಬಂದವರು. ಆದರೆ ಮುದ್ದಣ್ಣ ಪ್ರಾಮಾಣಿಕವಾಗಿ ತೆರಿಗೆ ಕಟ್ಟಿದರೂ ಮತ್ತೆ ಹೆಚ್ಚಿನ ತೆರಿಗೆ ಕೇಳಲು ರಾಜ್ಯಭಟರು ಬಂದಾಗ ಪ್ರತಿಭಟನೆ ಮಾಡಿದ ಕೀರ್ತಿ ಶರಣರಿಗೆ ಸಲ್ಲುತ್ತದೆ. ಯಾವುದೇ ಸಂಪತ್ತನ್ನು ಸಂಗ್ರಹಿಸುವುದು ಶರಣ ಸಂಸ್ಕೃತಿಗೆ ಸಲ್ಲದು. ಆದರೆ ಕೃಷಿ ಅಥವಾ ಅನ್ಯ ಕಾಯಕದಿಂದ ಪಡೆದದ್ದನ್ನು ಉಪಯೋಗಿಸಿ ಉಳಿದದ್ದನ್ನು ದಾಸೋಹಕ್ಕೆ ನೀಡುವುದು ಅವರ ಮೌಲ್ಯಯುತ ಸಿದ್ಧಾಂತಕ್ಕೆ ಸಾಕ್ಷಿಯಾಗಿದೆ. ಶರಣರು ಅರಸೊತ್ತಿಗೆ ದಬ್ಬಾಳಿಕೆಯನ್ನು ಸಹಿಸಿಕೊಳ್ಳುವುದಿಲ್ಲವೆಂಬುದು ಆತ್ಮಗೌರವದ ಪ್ರಗತಿಪರ ನಿಲುವಿನ ಹೆಗ್ಗುರುತಾಗಿದೆ. ಮೇಲಿನ ವಚನದಲ್ಲಿ ತಿಳಿಸಿದಂತೆ ಒಕ್ಕಲಿಗ ಮುದ್ದಣ್ಣ ಪ್ರಾಮಾಣಿಕವಾಗಿ ಕೃಷಿಯ ತೆರಿಗೆ ಕಟ್ಟಿ ರಶೀದಿ ಪಡೆದಿದ್ದರು. ಮುದ್ದಣ್ಣ ರಾಜನಿಗೆ ದೂರು ಕೊಟ್ಟರೂ ಪ್ರಯೋಜನವಾಗದಿದ್ದಾಗ ಸಮಸ್ತ ಶರಣ ಸಂಕುಲವನ್ನು ಒಂದುಗೂಡಿಸಿ, ಅವರ ಅಭಿಪ್ರಾಯ ಒಟ್ಟುಗೂಡಿಸಿ, ಅನುಭವ ಮಂಟಪದಲ್ಲಿ ಎಲ್ಲ ಶರಣರಿಗೂ ಈ ವಿಷಯವನ್ನು ಮನದಟ್ಟು ಮಾಡಿಸಿ, ಮೃದು ವಚನಗಳಿಂದ ಸರಿಯಾದ ವಿಷಯ ತಿಳಿಸಿ, ರಾಜನ ಮನವೊಲಿಸಿ ಸಮಸ್ತ ಕೃಷಿ ಕಾಯಕದ ಶರಣರ ರಕ್ಷಣೆ ಮಾಡಿದ್ದು ರಾಜಾಡಳಿತದ ಕಾಲದಲ್ಲಿ ಕೂಡ ನಡೆದ ಪ್ರಜಾಪ್ರಭುತ್ವ ಮಾದರಿಯ ಹೋರಾಟವಾಗಿದೆ. ಇದು ಕೃಷಿ ಶರಣರ ವಿನಯವಂತಿಕೆ ಮತ್ತು ಹೋರಾಟದ ಕಿಚ್ಚು ಮೇಳೈಸಿದ ಪ್ರತಿಭಟನೆಯಾಗಿದೆ. ಶರಣರೆಲ್ಲ ಕೃಷಿ ಕಾಯಕದ ಹಿನ್ನೆಲೆಯಲ್ಲಿ ಜೀವನ ದರ್ಶನ ಕಾಣಲು ಪ್ರಯತ್ನಿಸಿದಂತಿದೆ. ಕೃಷಿ ಕಾಯಕದ ಮೂಲಕ ಜಗತ್ತಿಗೆ ಮಾದರಿಯಾಗಿ ಹಾಗೂ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲ ನಡೆದರೆ ಕೃಷಿ ಇಂದು ಪ್ರಧಾನ ಮತ್ತು ಉಜ್ವಲ ಭವಿಷ್ಯದ ಕೃಷಿ ರಂಗವಾಗಿ ಮಿಂಚುವ ಸಾಧ್ಯತೆ ಇದೆ. ಕೃಷಿಯೇ ಜೀವನವೆಂಬ ಧ್ಯೇಯದೊಂದಿಗೆ ಮುನ್ನುಗ್ಗಿದರೆ ಯಶಸ್ಸು ಖಂಡಿತ. ಬಸವಾದಿ ಶರಣರ ವಚನಗಳಂತೆ ಕೃಷಿ ಸಂಸ್ಕೃತಿಯನ್ನು ಅಳವಡಿಸಿಕೊಂಡರೆ ಈ ಸಂಸ್ಕೃತಿಯು ವಿಶ್ವದ ಶ್ರೇಷ್ಠ ಹಾಗೂ ಸಂಪೂರ್ಣ ತೃಪ್ತಿ ಕೊಡುವ ಕೃಷಿ ಸಂಸ್ಕೃತಿ ಆಗಬಲ್ಲದು.